ಇವತ್ತಿನ ದಿನ ನಾವು ಈಗಾಗಲೇ ಪತ್ರಿಕಾಗೋಷ್ಠಿಯನ್ನು ಕರೆದು ಎಲ್ಲ ವಿಚಾರಗಳನ್ನು ಸವಿಸ್ತಾರವಾಗಿ ಮಾತಾಡಿದ್ದೇವೆ. ಇವತ್ತಿನ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿರ್ತಕ್ಕಂಥ ಮೂಲ ಉದ್ದೇಶ ನಮ್ಮ ಇಡೀ ತಾಲೂಕಿನ ಲಾರಿ ಮಾಲೀಕರ ಮತ್ತು ಚಾಲಕರ ತಿನ್ನ ಅನ್ನದ ಮೇಲೆ ಬರೆ ಬೀಳ್ತಕ್ಕಂಥ ಸಂದರ್ಭ ಬಂದಾಗ ನಾವು ಅವರ ಪರವಾಗಿ ತಾಲೂಕಿನ ಧ್ವನಿಯಾಗಿ, ಶಾಸಕರ ಪರವಾಗಿ ಪ್ರತಿನಿಧಿಯಾಗಿ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮೊನ್ನೆ ದಿನ ಜಿಲ್ಲಾ ಜಿಲ್ಲಾಧಿಕಾರಿಗಳನ್ನು ಮತ್ತು ಎಸ್ ಪಿ ಅವರನ್ನ ಭೇಟಿಯಾಗಿ ಮಾಜಿ ಸಚಿವರು ಮತ್ತು ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರುಗಳು ಯಾವುದೋ ಒಬ್ಬ ಒಂದು ಕುಟುಂಬದ ಪರವಾಗಿ, ಯಾವುದೋ ಒಂದು ಪಟ್ಟಬದ್ಧ ಹಿತಾಸಕ್ತಿಯ ಪರವಾಗಿ ಇಡೀ ತಾಲೂಕಿನಲ್ಲಿ ಅಕ್ರಮ ಮರಳು ದಂಧೆ ನಡೀತಾ ಇದೆ, ಶಾಸಕರ ಕುಮ್ಮಕ್ಕಿದೆ ಅಂತಕ್ಕಂಥ ದುರುದ್ದೇಶದಿಂದ ಹೋಗಿ ಅಲ್ಲಿ ಮನವಿಯನ್ನು ಕೊಟ್ಟರು. ಆ ಮನವಿಯನ್ನು ತೆಗೆದುಕೊಂಡಂಥ ಅಧಿಕಾರಿಗಳು ಇವತ್ತು ಇಡೀ ತಾಲೂಕಿನಲ್ಲಿ ಮರಳು ದಂಧೆಯನ್ನು ನಿಲ್ಲಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಶಾಸಕರು ಇಡೀ ತಾಲೂಕಿನಲ್ಲಿ ಪಕ್ಷಾತೀತವಾಗಿ ಮಾನ್ಯ ಗೋಪಾಲಕೃಷ್ಣ ಬೇಳೂರವರು ಪಕ್ಷಾತೀತವಾಗಿ ಇಡೀ ತಾಲೂಕಿನಲ್ಲಿ ಮರಳನ್ನು ಸಮರ್ಪಕವಾಗಿ ಸಾರ್ವಜನಿಕರಿಗೆ ಒದಗಿಸಲಿಕ್ಕೆ ನಮ್ಮೆಲ್ಲ ವ್ಯವಸ್ಥಿತವಾಗಿ ನಮ್ಮೆಲ್ಲ ಲಾರಿ ಮಾಲೀಕರು ಮತ್ತು ಚಾಲಕರು ನೀವು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಯಾವುದೇ ಸ್ವಹಿತಾಸಕ್ತಿ ಇಲ್ಲದೆ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇವತ್ತು ನಮ್ಮೆಲ್ಲ ಲಾರಿ ಮಾಲೀಕರಿಗೆ ಮತ್ತು ಚಾಲಕರಿಗೆ ಪಕ್ಷಾತೀತವಾಗಿ ಮರಳನ್ನು ಸಮರ್ಪಕವಾಗಿ ತೆಗೆದುಕೊಂಡು ಹೋಗಿ ಅಂತಕ್ಕಂಥದ್ದನ್ನು ಮಾನ್ಯ ಶಾಸಕರು ಹೇಳಿದರು. ಅದಕ್ಕೆ ನಮ್ಮ ಶಾಸಕರ ಜನಪ್ರಿಯತೆಯನ್ನು ಸಹಿಸ್ಕೊಳ್ಳೋಕ್ಕಾಗದೆ ಯಾವುದೋ ಒಂದಿಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳ ಪರವಾಗಿ, ತರಲೆಗಳ ಪರವಾಗಿ, ಚಿಲ್ಲರೆಗಳ ಪರವಾಗಿ ಹೋಗಿರ್ತಕ್ಕಂಥದ್ದು ಇಡೀ ತಾಲೂಕಿನ ಜನರಿಗೆ ಮಾಡಿರ್ತಕ್ಕಂಥ ಒಂದು ಸಮಸ್ಯೆ ಅಂತಕ್ಕಂಥದ್ದು ನಮ್ಮ ಭಾವನೆ. ನಮಗೆ ಇನ್ನು ಮುಂದೆ ಏನಾಗಬೇಕು ಅಂದರೆ ಇಡೀ ತಾಲೂಕಿನಲ್ಲಿ ನಮ್ಮ ಲಾರಿ ಮಾಲೀಕರಿಗೆ ಮತ್ತು ಚಾಲಕರಿಗೆ ಸಮರ್ಪಕವಾಗಿ ಮರಳು ಸಿಗಬೇಕು, ತಾಲೂಕಿನ ಜನರಿಗೆ, ಅಕ್ಕಪಕ್ಕದ ತಾಲೂಕಿನ ಜನರಿಗೆ ಕಡಿಮೆ ದರದಲ್ಲಿ ಮರಳು ಸಿಗಬೇಕು. ಆ ಈ ಮರಳು ಕೆಲಸದಲ್ಲಿ ಭಾಗವಹಿಸಿದಂಥ ಕೂಲಿ ಕಾರ್ಮಿಕರು ಇರ್ಬೋದು, ಅವ್ರ ಮಕ್ಕಳು ಶಾಲೆ ಫೀಸ್ ಕಟ್ಟಿರ್ತಕ್ಕಂಥ ಇರ್ಬೋದು, ಅವರ ತಂದೆ ತಾಯಿ ವಯಸ್ಸಾದವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಂತಿರ್ಬೋದು, ಹೊಸನಗರದಲ್ಲಿ ಹೋಟೆಲ್ಲು, ಬಟ್ಟೆ ಅಂಗಡಿ, ಬೇರೆ ಬೇರೆ ಸಣ್ಣ ಸಣ್ಣ ವ್ಯವಹಾರಗಳು, ಈ ಎಲ್ಲ ಒಂದು ನೂರು ನೂರೈವತ್ತು ಲಾರಿಗಳಲ್ಲಿ ವ್ಯವಹಾರಗಳು ನಡೆಯೋದ್ರಿಂದ ಇವತ್ತು ಅವೆಲ್ಲವೂ ಕೂಡ ಬದುಕನ್ನು ಮುಂದು ಮುಂದೂಡ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇದಕ್ಕೆ ತೊಂದರೆ ಆಗಬಾರ್ದು. ಮಾನ್ಯ ಗೋಪಾಲಕೃಷ್ಣ ಬೇಳೂರವರು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಸ್ ಪಿ ಅವರಿಗೆ ಮಾತನಾಡಿ, ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿಗಳಿಗೆ ಮಾತನಾಡಿ ನಮ್ಮ ತಾಲೂಕಿನ ಲಾರಿ ಮಾಲೀಕರು ಮತ್ತು ಚಾಲಕರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಪಕ್ಷಾತೀತವಾಗಿ ತಾಲೂಕಿನ ಧ್ವನಿಯಾಗಿ ನಾವು ಶಾಸಕರಿಗೆ ಮನವಿಯನ್ನು ಮಾಡಿದ್ದೇವೆ. ಈ ಮನವಿಗೆ ಶಾಸಕರು ಸ್ಪಂದಿಸಿದ್ದಾರೆ. ನಾನು ತಾಲೂಕಿನ ಜನರ ಪರವಾಗಿ ಕೆಲಸ ಮಾಡ್ತೇನೆ. ಯಾವುದೇ ಪಕ್ಷದ ಅಥವಾ ಇನ್ನೊಬ್ಬರು ಯಾವುದೇ ನಾವು ಅವರಿಗೆ ದ್ವೇಷದ ರಾಜಕಾರಣ ಮಾಡೋಕ್ಕೆ ಹೋಗಲ್ಲ. B J P, Congress, J D S ಅಂತಕ್ಕಂಥದ್ದನ್ನ ನೋಡ್ಲಿಕ್ಕೆ ಹೋಗಲ್ಲ. ನಮ್ಮ ತಾಲೂಕಿನ ಜನ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅಂತಕ್ಕಂಥ ಮಾತೃ ಪ್ರೀತಿ ಇರ್ತಕ್ಕಂಥ ಶಾಸಕರು ನಮಗೆ ಮಾತು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಇಡೀ ಹೊಸನಗರ ತಾಲೂಕಿನ ಲಾರಿ ಮಾಲೀಕರು ಮತ್ತು ಚಾಲಕರು ಯಾರು ಭಯ ಪಡ್ತಕ್ಕಂಥದ್ದಿಲ್ಲ. ಮಾನ್ಯ ಗೋಪಾಲಕೃಷ್ಣ ಬೇಳೂರವರ ಸಂಪೂರ್ಣ ಆಶೀರ್ವಾದ, ಸಂಪೂರ್ಣ ಸಹಕಾರ ಬಡವರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ ಯಾವಾಗಲೂ ಇರ್ತಕ್ಕ ಇರ್ತದೆ ಅಂತಕ್ಕಂಥದ್ದು ನಮ್ಮ ಮಾತು. ನಮ್ಮ ಜೊತೆಗೆ ನಮ್ಮ ಸ್ನೇಹಿತರು ರವಿ ಅವರು ಅಂತ ಇದ್ದಾರೆ. ಇವರು ಈಗ ಏನು ನಮ್ಮ ಮಾಜಿ ಶಾಸಕರು ಈ ಒಂದು ತಂಡದ ಪರವಾಗಿ ಜಿಲ್ಲಾಧಿಕಾರಿಗಳನ್ನು ಎಸ್ ಪಿ ಅವರು ಭೇಟಿ ಮಾಡಿದ್ದಾರೆ. ಅವರ ಪಕ್ಕದ ಮನೆಯವರು, ಅವ್ರ ಊರಿನವರು, ಅದೇ ಒಂದೇ ರೋಡಲ್ಲಿ ಓಡಾಡ್ತಕ್ಕಂಥವ್ರು, ಇವರು ಕೂಡ ಎಲ್ಲ ಅಲ್ಲೇ ವಾಸ ಇರ್ತಕ್ಕಂಥವ್ರು. ಇವತ್ತು ಶಾಸಕರು ಶಾಸಕರ ಕುಮ್ಮಕ್ಕಿನಿಂದ, ಶಾಸಕರಿಂದ ಇವತ್ತು ಇಂಥವ್ರಿಗೆ ಅನ್ಯಾಯ ಆಗಿದೆ, ಇಂಥವ್ರನ್ನ ಇಂಥವ್ರ ಗಾಡಿಯನ್ನು ಸೀಜ್ ಮಾಡಲಾಗಿದೆ ಅಂತಕ್ಕಂಥ ಆರೋಪ ಇದೆ. ನಿಜವಾಗಿಯೂ ಅದು ಆರೋಪ ಆರೋಪ ಸತ್ಯಕ್ಕೆ ದೂರವಾದ ವಿಚಾರ. ಕಾರಣ ಏನಂದರೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಸ್ ಪಿ ಅವರಿಗೆ ಇಡೀ ಊರಿನ ಜನ, ನೀವಿಲ್ಲಿ ಗಮನಿಸಿದ ಹಾಗೆ ಹೆಚ್ಚು ಕಡಿಮೆ ನೂರಾರು ಜನ ಸಹಿಯನ್ನು ಹಾಕಿ ಆ ರಸ್ತೆಯಲ್ಲಿ ತೊಂದರೆ ಆಗ್ತಿದೆ, ರಸ್ತೆಯನ್ನು ಸರಿಪಡಿಸ್ಕೊಂಡು ಈ ಮರಳನ್ನು ತೆಗೆದುಕೊಂಡು ಹೋಗಿ ಅಂತ ಹೇಳಿದ್ರೆ ಹಣಬಲ ಮತ್ತು ತೋಳುಬಲ ಉಳ್ಳವರು ಅದನ್ನು ಧಿಕ್ಕರಿಸಿ ಹೊರಟಾಗ ಇಡೀ ಊರಿನ ದಂಗೆ ಎದ್ದು ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ಉದ್ದೇಶಪೂರ್ವಕವಾದಂಥ ವಿಚಾರ ಇಲ್ಲ.